ಎಲ್ಲರಿಗೂ ನಮ್ಮ ಸಂಘ ಆಭಾರಿಯಾಗಿರುತ್ತದೆ. ಹಾಗೂ ದಿನಾಂಕ 4/8/2025ರಂದು ಹಾಗೂ 5/8/2025ರಂದು ದೆಹಲಿಯಲ್ಲಿ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆ ಮತ್ತು ಸಮಾವೇಶಕ್ಕೆ ಪ್ರಯಾಣವನ್ನು ಈಗಾಗಲೇ ಮಾಡಿರುವ ನಮ್ಮ ಸಂಘದ ಸದಸ್ಯರುಗಳಿಗೆ ಮತ್ತು ಎನ್ಎಸಿ ಸದಸ್ಯರುಗಳಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಿಗೆ ನಮ್ಮ ಸಂಘದ ಪರವಾಗಿ, ಕಾರ್ಯಕಾರಿ ಸಮಿತಿಯ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ಈ ದಿನದ ಸಭೆಗೆ ಬಂದಿರುವ ನಮ್ಮ EPS95 KSRTC BMTC ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಖಜಾಂಚಿಯವರಾದ ಶ್ರೀ ರಮೇಶ್ ರವರು ಬಂದಿದ್ದಾರೆ. ಅವರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಸಹ ಸದಸ್ಯರಾದ ಶ್ರೀ ಕೃಷ್ಣಮೂರ್ತಿರವರು ಬಂದಿದ್ದಾರೆ. ಹಾಗೂ ಜಂಟಿ ಕಾರ್ಯದರ್ಶಿಗಳಾದ ಮನೋಹರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನದ ಮಾಸಿಕ ಸಭೆಗೆ ಆಗಮಿಸಿರುವ ಎನ್ಎಸಿಯ ಸದಸ್ಯರು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಿರುವ ಎಲ್ಲ ಸದಸ್ಯರುಗಳು ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಈಗ ಸಭೆಯನ್ನುದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಎರಡು ಮಾತಾಡಬೇಕು ಅಂತ ಹೇಳಿ ವಿನಂತಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು 91ನೇ ಮಾಸಿಕ ಸಭೆನ ಲಾಲ್ಬಾಗ್ ಆವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಇಪಿಎಸ್ ನಿವೃತ್ತರೇ, ವಿವಿಧ ಕಂಪನಿಗಳಿಂದ ಮತ್ತು ಕಾರ್ಖಾನೆಗಳಿಂದ ಬಂದಿರತಕ್ಕಂಥ ಎಲ್ಲ ಇಪಿಎಸ್ ನಿವೃತ್ತರೇ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಸಂಘದ ಖಜಾಂಚಿಯವರಾದ ಶ್ರೀ ಧೂಳಪ್ಪನವರೇ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟ್ನ ಖಜಾಂಚಿಯವರಾದ ಶ್ರೀ ರಮೇಶ್ ರವರೇ, ಶ್ರೀ ಮನೋಹರ್ ಅವರೇ, ಶ್ರೀ ಕೃಷ್ಣಮೂರ್ತಿ ಅವರೇ ಹಾಗೂ ಹಲವಾರು ಸಂಘಟನೆಗಳ ಮುಖ್ಯಸ್ಥರೇ, ನಾನು ಇವತ್ತು ಮುಖ್ಯವಾಗಿ ತಿಳಿಸ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ನಮ್ಮ ಹೋರಾಟ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅದರ ಸ್ಥಿತಿಗತಿಗಳು, ಅದರ ಬೆಳವಣಿಗೆ, ವಸ್ತುಸ್ಥಿತಿ ಬಗ್ಗೆ ಇವತ್ತು ಮಾತನಾಡ್ತೇನೆ ಸ್ನೇಹಿತರೆ. ಮೊನ್ನೆ ಪಿಎಂ ಕಚೇರಿನಲ್ಲಿ ನಾವು ನಡೆಸಿರ್ತಕ್ಕಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ತಾವು ಕೂಡ ನೋಡಿದ್ದೀರಾ. ನಮ್ಮ ಮನವಿ ಪತ್ರ ಕೊಟ್ಟಿರೋದು, ನಮ್ಮ ಘೋಷಣೆ ಕೂಗಿರೋದು, ನಾವು ನಡೆಸಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಮಾಧ್ಯಮಗಳಲ್ಲಿ ಪ್ರಕಟಣೆಗೊಂಡು ಪ್ರಜಾವಾಣಿ ಪೇಪರ್ನಲ್ಲೂ ಸಹ ಬಂತು. ಪ್ರಜಾವಾಣಿ ಪೇಪರ್ನಲ್ಲಿ ಒಂದು ವಿಷಯ ಬಂತು ಅಂತಾದ್ರೆ ನಾಡಿನಾದ್ಯಂತ, ದೇಶಾದ್ಯಂತ ಎಲ್ಲರೂ ಕೂಡ ನೋಡ್ತಾರೆ. ಆ ಒಂದು ಪ್ರತಿಭಟನಾ ಸಭೆ ದೆಹಲಿ ಮುಟ್ಟಿದೆ. ಈ ಒಂದು ಪಾರ್ಲಿಮೆಂಟ್ ಅಧಿವೇಶನ ಏನ್ ನಡೀತಾ ಇದೆ ಇವಾಗ, ಅಧಿವೇಶನದಲ್ಲಿ ಭಾಗವಹಿಸ್ತಕ್ಕಂಥ ಕರ್ನಾಟಕದ ಎಲ್ಲ ಸಂಸದರಿಗೂ ಕೂಡ ನಮ್ಮ ಪ್ರತಿಭಟನಾ ಕೂಗು ಕೇಳಿಸಿದೆ. ನಾನು ಕೂಡ ಹಲವಾರು ಸಂಸದರಿಗೆ ಆ ಒಂದು ವಿಡಿಯೋನ ನಾವು ಕಳಿಸ್ಕೊಟ್ಟಿದ್ದೇವೆ, ಅದು ಅವರ ಗಮನದಲ್ಲಿದೆ. ಸ್ನೇಹಿತರೆ, ಈ ಒಂದು ಪಾರ್ಲಿಮೆಂಟ್ ಅಧಿವೇಶನ ಇದೇ ತಿಂಗಳು 21ರವರೆಗೂ ನಡೆಯುತ್ತೆ. ಈ 21ನೇ ತಾರೀಕಿನೊಳಗೆ ನಮ್ಮ ಒಂದು ಏನು ಬೇಡಿಕೆಗಳಿದೆ, 7,500 DA ಮತ್ತೆ ಮೆಡಿಕಲ್ ಅಲವೆನ್ಸ್, ಇದನ್ನ ಅವರು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದೇವೆ. ಈ ಒಂದು ಉಗ್ರ ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ನಲ್ಲೇ ಮಾಡ್ತೇವೆ. ಮೊನ್ನೆ PF ಕಚೇರಿನಲ್ಲಿ ನಾವು ಪ್ರತಿಭಟನಾ ಕಾರ್ಯಕ್ರಮ ಮುಗಿದ ನಂತರ ನಾವು ಚಿಕ್ಕಬಳ್ಳಾಪುರ KSRTC trust ಮತ್ತೆ BMTC ಮತ್ತು ಹಲವಾರು ಸಂಘಟನೆಗಳು ನಾವು ಕುಂತು PF ಕಚೇರಿಯ ಒಂದು ಆವರಣದಲ್ಲಿ ಡಿಸ್ಕಸ್ ಮಾಡಿದ್ವು. ಈ ಒಂದು ನಮ್ಮ ಗುರಿ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಹೊರತು ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿದ್ದೇವೆ ಸ್ನೇಹಿತರೆ. ಫ್ರೀಡಂ ಪಾರ್ಕ್ನಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಪರ್ಮಿಷನ್ ತಗೊಂಡು ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳನ್ನು ಆಹ್ವಾನ ಮಾಡ್ತಾ ಇದ್ದೇವೆ. ನ್ಯಾಯಮೂರ್ತಿಗಳನ್ನು ಆಹ್ವಾನ ಮಾಡಿ ನಮ್ಮ ಸಂಕಷ್ಟಗಳು ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಮುಟ್ಟಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮನ ನಾವು ರೂಪಿಸ್ತಾ ಇದ್ದೇವೆ. ಅದಕ್ಕೆಲ್ಲ ತಮ್ಮ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ.